ಸ್ನೇಹಿತರೆ, ನಾವೆಲ್ಲ ಈ ದೇಶದ ಕಾನೂನನ್ನು ಗೌರವಿಸಿ ಅದರ ಚೌಕಟ್ಟಿನಲ್ಲಿ ನಾವೆಲ್ಲ ಬದುಕಬೇಕಾಗತ್ತೆ. ಅದಕ್ಕೂ ಮಿಗಿಲಾಗಿ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಮಾನವೀಯ ಮೌಲ್ಯಗಳನ್ನ ಅಳವಡಿಸಿಕೊಂಡು ದ್ವೇಷ, ಅಸೂಯೆ, ಸ್ವಾರ್ಥ, ಪ್ರತಿಷ್ಠೆಗಳನ್ನ ಬದಿಗೊತ್ತಿ ಸಹೃದಯಗಳಾಗಿ ಬದುಕಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಕೆಲವರು ತನ್ನಂತೆಯೇ ಬದುಕೋದಿಕ್ಕೆ ತನ್ನವರನ್ನೇ ಅಂತ್ಯ ಕಾಣುವಂತಹ ಕಟುಕ ಮನಸ್ಥಿತಿಯನ್ನ ಹೊಂದಿದ್ದಾರೆ ಅಂತಂದ್ರೆ ನಿಜಕ್ಕೂ ಸಮಾಜ ಎತ್ತ ಸಾಗಿದೆ ಅಂತ ಹೇಳಿ ಅನಿಸದೇ ಇರೋದು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದಿದೆ. ಅದೇನು ಅಂತಂದ್ರೆ, ಒಬ್ಬ ಸಾಮಾಜಿಕ ಹೋರಾಟಗಾರ ಹಾಗೂ mobile doctor ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಹೆಬ್ಬಿ ಎನ್ನುವಂತಹ ವೈದ್ಯರ ಬಳಿ ಒಬ್ಬ ಮಹಿಳೆ ತನ್ನ ಅತ್ತೆಯನ್ನ ಸಾಯಿಸಬೇಕು, ಆ ರೀತಿ ಸಾಯಿಸುವಂತಹ ಯಾವ್ದಾದ್ರು ಮಾತ್ರೆ ಇದ್ರೆ ದಯವಿಟ್ಟು ಹೇಳಿ ಅನ್ನುವಂತಹ ಮೆಸೇಜ್ ಅನ್ನ ಮಾಡಿ ಅವರನ್ನ ಸಂಪರ್ಕಿಸಿದಂತಹ ಒಂದು ಘಟನೆ ಬೆಂಗಳೂರಿನ ಸಂಜಯ್ ನಗರ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ನಡೆದಿದೆ. ತನ್ನ ಅತ್ತೆನ ಸಾಯಿಸೋದಿಕ್ಕೆ ಮಾತ್ರೆ ಕೊಡಿ ಅಂತ ಹೇಳ್ಬಿಟ್ಟು ಅಂಗಲಾಚಿ ಬೇಡಿದಂತಹ ಮಹಿಳೆಗೆ ವೈದ್ಯರು ಮಾಡಿದಾದರೂ ಏನು, ನೀವೇ ನೋಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ dr. sunil kumar ಹೆಬ್ಬಿ. ನೀವೆಲ್ಲರೂ ಪ್ರೀತಿಯಿಂದ doctor ಆನ್ ವೀಲ್ಸ್ ಅಂತ ಕರೀತಾರೆ. ನಮ್ದು doctor ಆನ್ ವೀಲ್ಸ್ ಮುಖಾಂತರ ನಾವು ಜನರಿಗೆ ಪ್ರತಿದಿನ ನೂರು ಜನಕ್ಕೆ ಫ್ರೀ ಆಫ್ ಕಾಸ್ಟಲ್ಲಿ doctor ಕನ್ಸಲ್ಟೇಷನ್, ಮೆಡಿಸಿನ್ಸ್ ಕೊಡ್ತಾ ಇರ್ತೀವಿ. ನೀವು ಗಾಡಿ ನೋಡ್ಬೋದು, ನಮ್ದು ಈ ಗಾಡಿ ಮುಖಾಂತರ ಹೋಗ್ತಾ ಇದ್ವಿ. ಇದೆ ನಮ್ಮ ಗಾಡಿ, ಎಲ್ಲ ಕಂಪ್ಲೀಟ್ ಆಗಿ ಮೆಡಿಸಿನ್ಸು ಎಲ್ಲ ಇದೆ ಈ ಥರ ಕೊಡೋದಕ್ಕಿರುವಂಥ ಗಾಡಿ. ಬಟ್ ಇವತ್ತೊಂದು ವಿಚಾರ ಏನಂದ್ರೆ, ನಾವು ಹ್ಮ್, ಒಂದು ದಿನ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಎರಡು ಗಂಟೆಗೆ ನನಗೆ ಒಂದು ನಮ್ಮ ಅತ್ತೆನ ಸಾಯಿಸ್ಬೇಕು, ಅದಕ್ಕೆ ಮಾತ್ರೆ ಕೊಡಿ ಅಂತಾರೆ. ಅದಕ್ಕಾಗಿ ನಾವು ಸಂಜಯನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ವಿ. ನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ವಿ ಕಂಪ್ಲೇಂಟ್ ಕೊಡೋದಕ್ಕೆ. ಬಂದು ಸ್ನೇಹಿತರೆ ಸ್ನೇಹಿತರೆ ಸಂಜಯನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ. ಕಂಪ್ಲೇಂಟ್ ಬರ್ದಿದ್ದೀನಿ, ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ನಮ್ಮ ಅತ್ತೆನ ಸಾಯಿಸ್ಬೇಕು, ಅದಕ್ಕೆ ಮಾತ್ರೆ ಕೊಡಿ ಅಂತ ಕೇಳ್ತಾರೆ. ಅದಕ್ಕಾಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಏನು ಆಕ್ಷನ್ ತಗೋತಾರೆ ನೋಡೋಣ ಬನ್ನಿ. ಸಂಜಯನಗರ ಪೊಲೀಸ್ ಸ್ಟೇಷನಲ್ಲಿ ಈ ಕಂಪ್ಲೇಂಟ್ ಬಂದು ಕೊಡ್ತಾ ಇದ್ದೀನಿ. ಕಂಪ್ಲೇಂಟ್ ಬಗ್ಗೆ ಎಲ್ಲ ಆ್ಯಕ್ಷನ್ ತಗೋತೀನಿ ತಂದಿದ್ದಾರೆ. ನೋಡ್ಬೋದು ಏನು ಹೇಳ್ತಾರೆ ಪೊಲೀಸರು, ಯಾವ ಆ್ಯಕ್ಷನ್ ತಗೋತಾರೆ ನೋಡೋಣ. ಸಂಜಯನಗರ ಪೊಲೀಸರು ಒಂದು ಆ್ಯಕ್ಷನ್ ತಗೊಂಡ್ರೆ ಒಳ್ಳೇದಾಗುತ್ತೆ. Because ಯಾಕಂದ್ರೆ ಈ ಥರ ಮಾಡೋಂಥದ್ದು ಅಪರಾಧ, ಹೀನಿಯಸ್ ಕ್ರೈಮು, ಯಾರು ಮಾಡಬಾರ್ದು ಇಂಥದ್ದನ್ನು, ನೀಚ ಕೆಲಸನ. Thank you.
So ಈ ಸಂಬಂಧವಾಗಿ ಆ ವೈದ್ಯರು ಏನ್ ಹೇಳ್ತಾರೆ ನೀವೇ ಕೇಳಿ. ನಮಸ್ಕಾರ.
ನಮಸ್ಕಾರ ಸರ್. ನಮ್ಮ ಅದು ನಾನು ಮಧ್ಯಾಹ್ನ ಆಶ್ಚರ್ಯ ಆಯ್ತು.
ಏನಾಯ್ತು ಸರ್? ಹಾ
ನಾನೊಂದು ಪೇಷಂಟ್, ಎಮರ್ಜೆನ್ಸಿ ಪೇಷಂಟ್ ನೋಡಕ್ ಹೋಗ್ತಾ ಇದ್ದೆ.
ಹಾ
ನಾನು ಇದ್ಯಾವುದೋ ಮೆಸೇಜ್ ಬಂದಿದೆಯಲ್ಲ, ಯಾವ್ದಾದ್ರು ಎಮರ್ಜೆನ್ಸಿ ಇದ್ರೇನೆ ನಾನು ಯಾವಾಗ್ಲೂ ರೆಸ್ಪಾಂಡ್ ಮಾಡೋದು.
ಓಕೆ.
ತಕ್ಷಣನೇ ಅವ್ರ ಬಗ್ಗೆ ಪರಿಚಯ ಹೇಳಿ ಅಂದ್ರೆ ಪರಿಚಯ ಹೇಳಿದ್ರು. ಹೇಳಿದ್ಮೇಲೆ ಒಂದ್ ವಿಚಾರ ಹೇಳ್ಬೇಕು ಅಂದ್ರು.
ಹಾ ಹಾ
ಏನೋ ಏನಂದ್ರೆ ಹೆಣ್ಮಕ್ಳಲ್ವಾ, ಏನಾದ್ರು ಪರ್ಸನಲ್ ಏನೋ ಇರುತ್ತೆ ಅಂತ ನಾನು ಆಯ್ತಮ್ಮ ಹೇಳಿ ಹೇಳಿ ಅಂತೀನಿ ನಾನು.
ನಿಮ್ ಪರ್ಸನಲ್ ಹಾ ಹಾ
ಹೇಳಿ ಹೇಳಿ ಅಂದ್ರೆ ನಮ್ಮ ಅತ್ತೆಗೆ ಎರಡು ಮಾತ್ರೆ ಬರ್ದ್ಕೊಡಿ ಸರ್, ಸಾಯಿಸ್ಬೇಕು, ತುಂಬಾ ಟಾರ್ಚರ್ ಮಾಡ್ತಾಳೆ ಅಂತ.
ಓಕೆ. <laughs> ಹಾ ಹಾ ಹಾ
ನಾನು ಒಂದು ಕ್ಷಣ ಗಾಬರಿ ಆಗ್ಬಿಟ್ಟೆ.
ಹಾ
ನಾನು ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಜೀವ ಉಳಿಸೋರು, ಇದು ವಿಚಿತ್ರ ಅಲ್ಲ ಅಂತ ನನ್ ಗಾಬರಿ ಆಗ್ಬಿಡ್ತು.
ಹಾ
ಇಷ್ಟು ವರ್ಷದಲ್ಲಿ ಹದಿನೈದು ವರ್ಷದಲ್ಲಿ ನಾನು ಒಂದು ದಿನ ನೋಡಿಲ್ಲ ಇಂಥ ಘಟನೆನ.
ಹಾ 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 ಹಾ
ಇದೇನ್ ಆಶ್ಚರ್ಯ. ಆಮೇಲೆ ಇನ್ನೊಂದ್ಸರಿ ಮತ್ತೆ ನಾವು ಹೋರಾಟಗಳನ್ನ ಮಾಡ್ತಾ ಇರ್ತೀವಲ್ಲ, ಯಾವನಾದ್ರೂ ಟ್ರ್ಯಾಪ್ ಮಾಡೋದಕ್ಕೆ ಏನಾದ್ರು ಮಾಡ್ದ ಅಂತ ಅದೊಂದು ಎಂಗಲ್.
ಅದೊಂದು ಓಕೆ ಓಕೆ.
ಇವ್ ಎರಡು ಎಂಗಲ್ ಅಲ್ಲಿ ನೋಡಿ ಇದೇನ್ ಸ್ಕೆಚ್ ಹಾಕಿದ್ದಾರೆ. ಆಮೇಲೆ ಯಾವ್ದೋ ಈ ಸೇಕು ಹರ್ಬಲ್ ಲೈಫು ಅಥವಾ ಈ ಪೌಡರ್ ಕುಡೀರಿ ಅದು ಕುಡೀರಿ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆನೂ ಒಂದು ಅವ್ರು ಎಕ್ಸ್ಪೋಸ್ ಮಾಡಿದೆ ವಿಡಿಯೋ.
ಹ್ಮ್ ಹಾ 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 ಹಾ
ಇವೆಲ್ಲಾ ಕಾರಣದಿಂದ ಟಾರ್ಗೆಟ್ ಮಾಡ್ತಾ ಇದಾರ, ಅದಕ್ಕೆ ಏನ್ ಮಾಡೋದು ಅಂತ ನಾನು ಕಾಯ್ತಾ ಇದ್ದೆ. ಮತ್ತೆ ಅವ್ಳು ಡಿಟೇಲ್ ಹೋಗ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ಕೊಡಿ ಸರ್ ಅಂತಾಳೆ, ಟೈಪ್ ಮಾಡಿ ಕಳಿಸಿ ಅಂತ.
ಹಾ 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 ಹಾ
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಒಳ್ಳೆ ದೊಡ್ಡ ಇದು ಸ್ಕ್ಯಾಮ್ ಸ್ಟಾರ್ಸ್ ಇರ್ಬೇಕು, ಇಲ್ಲ ಅತ್ಯಂತ ಸಾಯಿಸೋದಿದ್ಯಾ, ಯಾವ್ದಕ್ಕೂ ಇರ್ಲಿ ಅಂತ ನಾನು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟೆ.
ಹಾ ಹಾ ಒಳ್ಳೇದಾಯ್ತು ಬಿಡಿ, ಒಳ್ಳೇದಾಯ್ತು. ಹ್ಮ್ ಅದೇ.
ಹಾ, ರಿಸ್ಕಿ ಬೇಡ ಅಂತ. ಯಾಕೆ ಏನಾದ್ರೂ ಆಗ್ಬಿಟ್ರೆ ತಕ್ಷಣಕ್ಕೆ ನಾನು ಬೆಂಗಳೂರು ಪೊಲೀಸರು ಒಳ್ಳೆಯವರು ಇದ್ದಾರೆ, ಬೆಂಗಳೂರು ಪೊಲೀಸರು ಎರಡು ಇದ್ದಾರೆ, ಕೆಟಗರಿ ಆಫ್ ಪೀಪಲ್ ಇದ್ದಾರೆ.
ಹಾ ಅದೇ ನಿಜ ನಿಜ ನಿಜ.
ಹಾಗಾಗಿ ಪೊಲೀಸರ್ಕಿಂತ ಇನ್ವೆಸ್ಟಿಗೇಷನ್ ನಮ್ಮ ಇನ್ವೆಸ್ಟಿಗೇಷನ್ ಬೇಸಿಕ್ ಇನ್ವೆಸ್ಟಿಗೇಷನ್ ಅಲ್ವಾ, ನಾವೇನ್ ಕೊಡ್ತೀವೋ ಅದ್ರ ಮೇಲೆ ಅವರು ಕತೆ ಬರೆಯೋದು.
ಹೌದೌದು ಹೌದು. ಕತೆ ಬರೀದು ಹೌದು. ಹಾ
ಹೀಗಾಗಿ ಕೊಟ್ಟಿದ್ದೀನಿ ಸರ್, ಏನೋ ಗೊತ್ತಿಲ್ಲ ನಮ್ಗೆ ಶತ್ರುಗಳು ಕಾಟನು ಹಂಗೆ ಇದೆ,
ಇಲ್ಲ ಇಲ್ಲ, ಒಳ್ಳೇದು ಬಿಡಿ ಇದು. ನೋಡಿ ಈಗ ಡಿಲೀಟ್ ಮಾಡಿದಾರೆ ಈಗ ಮೆಸೇಜ್ಗಳು.
ಎಲ್ಲ ಡಿಲೀಟ್ ಮಾಡಿದಾರೆ ನೋಡಿ ಸರ್.
ಹಾ ನೋಡಿ, ನೀವು ಅದನ್ನ ಸ್ಕ್ರೀನ್ ಶಾಟ್ ತಗೊಂಡಿದ್ದು ಒಳ್ಳೇದಾಯ್ತು ಈಗ.
ಹಾ, ನಮ್ಮ ಹತ್ರ ಬಂದ್ಮೇಲೆ ಸ್ಕ್ರೀನ್ ಶಾಟ್ ರೆಕಾರ್ಡಿಂಗ್ ಇಲ್ಲ ಅಂದ್ರೆ ನಮ್ ಫೋನೇ ಆನ್ ಇರಲ್ಲ.
ಹ್ಮ್ ಹ್ಮ್. ಹಾನಿರಲ್ಲ ನಿಜ. ಹಾ ಹಾ ಹಾ.
ಯಾಕಂದ್ರೆ ನೂರ್ ಜನ ಶತ್ರುಗಳಲ್ವಾ.
ಹೌದೌದು ಹೌದು ಹೌದು.
ಮತ್ತೆ ಒಳ್ಳೇದು ಮಾಡ್ತಾ ಇದೀವಿ. ಹಾ ಹ್ಮ್ ಹಾಗಾಗಿ ಈಗ ಆಯ್ತು ಸರ್ ಸಾಹೇಬ್ರೆ.
ಹ್ಮ್ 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 ಹ್ಮ್. ಆಯ್ತು. ಈಗ ನೋಡಿ, ಹೋರಾಟ ಮಾಡುವ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ರೂಪದಲ್ಲಿ ತಗಲಾಕೋದಿಕ್ಕೆ ಕಾಯ್ತಾ ಇರ್ ಕಾಯ್ತಾ ಇರ್ತಾರೆ.
ಹ್ಮ್ ಆಯ್ತು ಆಗ್ತಾರೆ.
ಬಟ್ ಬಹಳ ಎಚ್ಚರಿಕೆಯಾಗಿರ್ಬೇಕು ನೋಡಿ. ಈ ತರ ಅದು ನಿಮ್ಮಂತವ್ರಿಗೇನೆ ಆ, ಈ ರೀತಿ ಅವ್ರು ಬಂದು ಕೇಳ್ತಾರೆ ಅಂತಂದ್ರೆ ಅವ್ರು ಯಾವ ಮಟ್ಟಿಗೆ ಇಳಿದಿರಬಹುದು.
ಹ್ಮ್ ಹಾ ನೋಡಿ, ಡೈರೆಕ್ಟ್ ಆಗಿ ನೇರವಾಗಿ ಕೇಳ್ತಾರೆ. ನಾನು ನೋಡಿ ಸರ್, ನಾನು ನೀತಿ ನ್ಯಾಯ ಧರ್ಮ ಸತ್ಯಕ್ಕೆ ಸತ್ಯದ ತುಂಡು ಅಂದ್ರೆ ನಾನೇ ಅಂತ ನಂಬ್ಕೊಂಡು ಬದುಕ್ತಾ ಇರೋನು.
ಹ್ಮ್
ಯಾಕಂದ್ರೆ ಕೆಟ್ಟದ್ದು ಕನ್ಸು ಮನ್ಸಲ್ಲಿ ಯೋಚನೆ ಮಾಡಲ್ಲ.
ಹ್ಮ್ ನಿಜ ನಿಜ ನಿಜ.
ಆಮೇಲೆ ಕೆಟ್ಟದ್ದು ಮಾಡೋದ್ರಿಂದ ನನ್ಗೇನು ಲಾಭ ಇಲ್ಲ.
ಲಾಭ ಇಲ್ಲ, ಲಾಭ ಇಲ್ಲ. ಹಾ.
ಭಗವಂತ ಎಲ್ಲಾ ಕೊಟ್ಬಿಟ್ಟಿದ್ದಾನೆ, ದುಡ್ಡು ಎಲ್ಲಾ ಕೊಟ್ಟಿದ್ದಾನೆ, ಏನು ಇಲ್ಲ.
ಹ್ಮ್ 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 ಹ್ಮ್.
ಸಾಧ್ಯ ಆದಷ್ಟು ಒಳ್ಳೇದ್ ಮಾಡಿ ಭೂಮಿ ಮೇಲೆ ನಿರ್ಗಮಿಸಮ್ಮನಪ್ಪ ಅಂತ ಮನಸ್ಥಿತಿಯಲ್ಲಿ ಇರೋ ನಾನು.
ಹೌದು ಹೌದು ಹೌದು.
ಆದ್ರೆ ನಮ್ಗೆ ಹಿಂಗ್ ಮಾಡಿದಾಗ ಶಾಕ್ ಆಗ್ಬಿಡುತ್ತೆ. ನಾವ್ ಕೆಟ್ಟದ್ ಮಾಡೋದಿಲ್ಲ ಸರ್, ಮಾಡೋದ್ ಬೇಕಾಗಿಲ್ಲ.
ನಿಜ ನಿಜ ನಿಜ.
ಭಗವಂತ ಅದನ್ನ ಯಾವತ್ತೋ ಒಂದಿನ ಮಾಡ್ತಾನೆ. ಬಟ್ ನಮ್ಮನ್ನ ಏನಾದ್ರು ಬಂದ್ರೆ ಅವ್ರಿಗೆ ನಾವು ನಮ್ಮನ್ನ ಟ್ರ್ಯಾಪ್ ಮಾಡ್ತಾರಂದ್ರೆ ಅವ್ರನ್ನ ಫಿಕ್ಸ್ ಮಾಡಿ ನಾವು ಕಳಿಸ್ತೀವಿ ಒಳಗೆ.
ಹಾ. ಅಲ್ಲ ನೋಡಿ, ನೀವು ಕೊರೋನಾ ಸಂದರ್ಭದಲ್ಲೇನೆ ಎಷ್ಟ್- ಎಷ್ಟು ಸರ್ವಿಸ್ ಮಾಡಿದಿರಿ.
ಹಾ ಸರ್,
ಹಾ ಜೀವ ಜೀವಕ್ಕೆ ಒತ್ತೆ ಇಟ್ಟು ನೀವು ಅಷ್ಟೊಂದು ಸರ್ವಿಸ್ ಮಾಡಿದಿರಿ.
ಹೌದು ಸರ್, ಹೌದು ಸರ್, ಮಾಡಿದ್ರಿ ಸರ್.
ಆ, ಅಂಥದ್ರಲ್ಲಿ ನೀವು ಕೆಟ್ಟದ್ ಬಯಸೋದಿಕ್ಕೆ ನಿಮ್ ಮನ್ಸದ್ರ ಎಲ್ಲಿ ಬರ್ತದೆ ಹೇಳಿ?
ಎಲ್ಲಿಂದ ಬರುತ್ತೆ ಸರ್? ಯಾಕೆ ಮಾಡೋಣ ಸರ್?
ಅದೇ ಅದೇ. ಈಗ ಇರೋ ದಿವ್ಸ ಇರುವಷ್ಟು ದಿವಸ ನಾವು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ.
ಹಾ, ಜೀವ ಗೊತ್ತಿಲ್ಲ ಸರ್, ಈಗ ನಲ್ವತ್ತಾಗ್ಬಿಡ್ತು ಸರ್, ಇನ್ ಎಷ್ಟ್ ದಿನ ಬದುಕ್ತೀನೋ ಗೊತ್ತಿಲ್ಲ.
ಹೌದು. ಈ ದೇಹ ಮನಸ್ಸು ಒಂದು ಒಳ್ಳೆಯದಕ್ಕೆ ಸೀಮಿತವಾಗಲಿ ಅನ್ನುವಂಥ ದೃಷ್ಟಿನಲ್ಲಿ ನೀವು ಇಟ್ಕೊಂಡಿರುವಂತದ್ದು.
ಅಷ್ಟೇ ಸಾಹೇಬ್ರೆ, ಯಾಕಂದ್ರೆ ನಿಮ್ಮಂತ ಹೋರಾಟಗಾರರು, ವಕೀಲರ ಸಹಾಯ ಸಹಕಾರ, ನಿಮ್ಮ ವಕೀಲರದಿಂದ ಒಂದು ಮೋಟಿವೇಶನಲ್, ನಿಮ್ಗೆ ನಾವು ಮೋಟಿವೇಶನಲ್, ನಮ್ಗೆ ನೀವು ಮೋಟಿವೇಶನಲ್.
ಹೌದು. ಹ್ಮ್. ಅದೇ ಅದೇ ಅದೇ. ನಿಜ ನಿಜ ನಿಜ
ಭಗವಂತ ಕೊಟ್ಟದ್ದನ್ನ ಅದನ್ನ ಉಳಿಸ್ಕೊಂಡು ಹೋಗ್ಬೇಕಂತ ಸಾಹೇಬ್ರೆ.
ನಿಜ. ನಾವೆಲ್ಲ ವೈದ್ಯರನ್ನ ದೇವರು ಅಂತ ಹೇಳಿ ನಂಬ್ತೇವೆ. ಅದಕ್ಕೆ ಅಂತ ಅವರನ್ನ ವೈದ್ಯ ನಾರಾಯಣ ಹರಿ ಅಂತಾನೆ ಕರೀಲಾಗುತ್ತೆ. ವೈದ್ಯರು ಜೀವವನ್ನ ಉಳಿಸ್ತಾರೆ ವಿನಃ ಯಾವುದೇ ಜೀವವನ್ನ ತೆಗೆಯುವಂತ ಕೆಲಸವನ್ನ ಮಾಡೋದಿಲ್ಲ. ಆದರೆ ಅಂತಹ ವೈದ್ಯರನ್ನ ದುರುಪಯೋಗ ಮಾಡಿಕೊಂಡು ಈ ಸಮಾಜದಲ್ಲಿ ಕಟುಕ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ದುರಾತ್ಮಗಳು ಈ ಸಮಾಜದಲ್ಲಿ ಇದ್ದಾರೆ ಅಂತಂದ್ರೆ ನಿಜಕ್ಕೂ ನಾವೆಲ್ಲ ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.